Hello guys, welcome back to my channel. So first time ನೋಡ್ತಾ ಇದ್ರೆ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಓಕೆ ಗಾಯ್ಸ್, ಅಂದರೆ ಕಲರ್ಸ್ ಅವರು ಜಸ್ಟ್ ಹೋಗ್ತಾರೆ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಆ ಪ್ರೋಮೋದಲ್ಲಿ ನಮಗೆ ತೋರಿಸಿರೋದು ಏನಪ್ಪ ಅಂತಂದರೆ, ಮೊದಲನೇದಾಗಿ ಕಿಚ್ಚ ಸುದೀಪ್ ಬಂದು ಸ್ವಲ್ಪ ಪ್ರಶ್ನೆಗಳನ್ನ ಕೇಳ್ತಾರೆ. ಆ ಪ್ರಶ್ನೆಗಳು ಯಾರಿಗೆ ಕೇಳ್ತಾರೆ ಅಂತಂದರೆ, ಡೆಫಿನೆಟ್ಲಿ ಇದು ಬಂದು ಮನೇಲಿರುವಂಥ ಕಂಟೆಸ್ಟೆಂಟ್ಗಳು ಕೇಳುವಂಥ ಪ್ರಶ್ನೆ. ಅಂದರೆ ಅವ್ರ ಕೇಳಿದ ಮೊದಲನೇ ಕ್ವಶನ್ ಏನಪ್ಪ ಅಂತಂದರೆ, ಈ ವಾರ ಯಾರು ಆಟನ ಪರ್ಸ್ನಲ್ ಆಗಿ ತೊಗೊಂಡು ಆಟ ಆಡಿದರು ಅಂತ. ಸೊ ಅದಾದಮೇಲೆ ಸೆಕೆಂಡ್ ಬಂದು ಅಂದರೆ ಯಾರು ಯಾರಿಗೆ ಇವಾಗ ನೋವಾಗೋ ಥರ ಮಾತಾಡಿದರು ಮತ್ತು ಯಾರಿಗೆ ಜಾಸ್ತಿ ನೋವಾಯಿತು ಅಂತ. ಸೊ ಅಂದರೆ ಪೂರ್ತಿ ಎಲ್ಲದ್ರ ಬಗ್ಗೆ ಕೂಡ ಕ್ಲಿಯರಾಗಿ ಮಾತಾಡೋಣ. ಸೊ ಇನ್ನೇ ಯಾರು ಲೈಕ್ ಮಾಡಿಲ್ಲ, ಲೈಕ್ ಮಾಡಿ, ಹಾಗೆ ಒಂದು ಕಮೆಂಟ್ ಕೂಡ ಹಾಕಿ ನಿಮ್ಮೊಬ್ಬ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ನೋಡೋಣ. ಯಾವೊಬ್ಬ ಸ್ಪರ್ಧೆಗೆ ಜಾಸ್ತಿ ಜನ ಫ್ಯಾನ್ಸ್ ಇದ್ದೀರಾ ಅಂತ. ಮೇ ಬಿ ತ್ರಿವಿಕ್ರಮ್, ಮೋಕ್ಷಿತ, ಹನುಮಂತ ಬರ್ಬೋದು ಹೆಸರುಗಳು ಹಾಕಿ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ನ ಒಂದು ಹೆಸರನ್ನ ಕಮೆಂಟ್ ಮಾಡಿ ನೋಡೋಣ. ಓಕೆ, ಕಿಚ್ಚ ಸುದೀಪ್ ಅವ್ರು ಮೊದಲು ಕೇಳಿದಂಥ ಪ್ರಶ್ನೆ ಏನಪ್ಪ ಅಂತಂದರೆ, ಯಾರು ಬಂದು ಆಟನ ಪರ್ಸ್ನಲಾಗಿ ತೊಗೊಂಡು ಆಟ ಆಡಿದರು ಅಂತ. ಅಂದರೆ ಏನು ಗೊತ್ತಾ, ಆ ಒಂದು ಕ್ವಶನ್ ಕೇಳಿದ ತಕ್ಷಣ ಅಲ್ಲಿ ಸ್ವಲ್ಪ ಅಂದರೆ ಉಗ್ರಂ ಮಂಜೂರು ಮತ್ತು ಮೋಕ್ಷಿತ ಅವರಿಬ್ಬರು ಕೂಡ ಬರ್ತಾರೆ ಅಲ್ಲಿ. ಸೊ ಅಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ ನಮಗೆ. ಅಂದರೆ ಕಿಚ್ಚ ಸುದೀಪ್ ಅವ್ರ ಪ್ರಕಾರ ಅಥವಾ ಒಂದು ಬಿಗ್ ಬಾಸ್ ಟೀಮ್ ಅವ್ರ ಪ್ರಕಾರ ಆಟನ ಪರ್ಸ್ನಲಾಗಿ ತೊಗೊಂಡಿದ್ದು ಉಗ್ರಂ ಮಂಜು ಅವರು ಮೇನ್ಲಿ ಅಂತ. ಯಾಕಂದರೆ ಫಸ್ಟಿಂದ ಕೂಡ ನೋಡಿಕೊಂಡ್ರೆ ಉಗ್ರಂ ಮಂಜು ಅವರೇ ಈ ವಾರದೊಂದು ರಾಜ ಆಗಿದ್ದರು. ಸೊ ಅದರಲ್ಲೂ ಅಂದರೆ ಅಲ್ಲಿವರೆಗೆಲ್ಲ ಕರೆಕ್ಟ್ ಆಗಿತ್ತು. ಬಟ್ ಯಾವಾಗ ಮೋಕ್ಷಿತ ಅವರು ರಾಣಿಯಾಗಿ ಬರ್ತಾರೋ, ಸೊ ಆ ಟೈಮಿಂದ ನಮ್ಮ ಉಗ್ರಂ ಮಂಜು ಅವರು 100% ಅಂದರೆ ಫುಲ್ ಕಂಪ್ಲೀಟಾಗಿ ಚೇಂಜ್ ಆದರು. ಅಂದರೆ ಸ್ಟಾರ್ಟಿಂಗಲ್ಲಿ ಅವ್ರು ಯಾವ ರೀತಿ ಫನ್ ಮಾಡ್ಕೊಂಡು, ಇನ್ಫ್ಯಾಕ್ಟ್ ನೀವು ನೋಡಿದ್ರೆ ರಜತ್ ತ್ರಿವಿಕ್ರಮ್ ಅಂದರೆ ಅವರಿಬ್ಬರ ಕಡೆಯಿಂದ ಹಾಡು ಹೇಳಿಸ್ತಾರೆ, ಡ್ಯಾನ್ಸ್ ಎಲ್ಲ ಮಾಡಿಸ್ತಾರೆ. ಅಂದರೆ ಅಷ್ಟೊಂದು ಚೆನ್ನಾಗಿದ್ದವರು. ಇನ್ಫ್ಯಾಕ್ಟ್ ಅಂದರೆ ಅದೇ ಒಂದು ಸಭೆಯಲ್ಲಿನೇ ಮೋಕ್ಷಿತ್ ಅವರು ಕೂಡ ಒಂದು ಹಾಡು ಹೇಳ್ತಾರೆ, ಅದೇ ಇನ್ನೂ ಬೇಕಾಗಿದೆ ಸಾಂಗು. ಸೊ ಆ ಸಾಂಗ್ ತುಂಬ ಚೆನ್ನಾಗಿ ಹಾಡಿದರು ಮೋಕ್ಷಿತ್ ಅವರು. ಬಟ್ ಯಾವಾಗ ಮೋಕ್ಷಿತ್ ಅವರು ಯುವರಾಣಿಯಾಗಿ ಬರ್ತಾರೋ, ಅಂದರೆ ಅವರೊಂದು ಸಹೋದರಿಯಾಗಿ ಆ ಒಂದು ಏನಪ್ಪ ಒಂದು ಸಭೆಯಲ್ಲಿ ಕೂತ್ಕೋತಾರೋ, ಅಲ್ಲಿಂದ ಉಗ್ರಂ ಮಂಜೂರು ಕಂಪ್ಲೀಟ್ಲಿ ಚೇಂಜ್ ಆಗ್ತಾರೆ. ಸೊ ಅದಕ್ಕೆ ಕಿಚ್ಚ ಸುದೀಪ್ ಕೇಳುವಂಥ ಪ್ರಶ್ನೆ ಏನಂತಂದರೆ, ಯಾರು ಆಟನ ಪರ್ಸ್ನಲಾಗಿ ತಗೊಂಡು ಆಟ ಆಡಿದರು ಅಂತ. ಸೊ ಡೆಫಿನೆಟ್ಲಿ ನನ್ನ ಪ್ರಕಾರ ಉಗ್ರಂ ಮಂಜೂರೇ ಪರ್ಸ್ನಲಿ ತಗೊಂಡಿದ್ದು, ಮೋಕ್ಷಿತ್ ಅವರು ಕೂಡ ಪರ್ಸ್ನಲಿ ಆಗಿದ್ದಾರೆ. ಬಟ್ ಅಂದರೆ ಮತ್ತು ಉಗ್ರಂ ಮಂಜೂರು ಇವಾಗ 100ಕ್ಕೆ 80% ಆದರೆ ಮೋಕ್ಷಿತ್ ಅವ್ರು ಬಂದು ಜಸ್ಟ್ ಒಂದು 10ರಿಂದ 15% ಆಗಿರ್ಬೋದು ಪರ್ಸ್ನಲಿ ಅಂತ. ಯಾಕಂದರೆ ಆಟ ಅಂತ ಬಂದಾಗ ಪರ್ಸ್ನಲಿ ತಗೊಳ್ಳಬೇಕಾಗತ್ತೆ. ಬಟ್ ಉಗ್ರಂ ಮಂಜೂರು ಸ್ವಲ್ಪ ಜಾಸ್ತಿನೇ ಮಾತಾಡಿದರು ಅಂತ. ಅದಾದಮೇಲೆ ಕಿಚ್ಚ ಸುದೀಪ್ ಕೇಳುವಂಥ ನೆಕ್ಸ್ಟ್ ಕ್ವಶನ್ ಏನಂತಂದರೆ, ಇವಾಗ ಯಾರು ಯಾರಿಗೆ ನೋವು ಮಾಡಿದರು ಅಂತ. ಡೆಫಿನೆಟ್ಲಿ ಗೊತ್ತಿರುತ್ತೆ ನಿಮಗೆ. ಅಂದರೆ ಡೆಫಿನೆಟ್ಲಿ ಗೊತ್ತಿರುತ್ತೆ ನಿಮಗೆ, ಉಗ್ರಂ ಮಂಜು ಮತ್ತು ಗೌತಮಿ ಅಂದರೆ ಇಬ್ಬರು ಸೇರ್ಕೊಂಬಿಟ್ಟೆ ನೋವು ಮಾಡಿದ್ದು ಮೋಕ್ಷಿತಾಗಿ ನನ್ನ ಪ್ರಕಾರ. ಗೈಸ್ ಏನು ಗೊತ್ತಾ, ಅವ್ರು ಎಷ್ಟು ಚೆನ್ನಾಗಿ ಅಂದರೆ ಏನು ಗೊತ್ತಾ, ಫುಲ್ ಎಮೋಷನಿಂದ ಆ ಒಂದು ಹಾಡನ್ನ ಹಾಡಿರ್ತಾರೆ. ಅವತ್ತು ಇನ್ನೂ ಬೇಕಾಗಿದೆ ಸಾಂಗ್ ಏನಿತ್ತಲ್ಲ, ಸಭೆಯಲ್ಲಿ ಎಲ್ಲರ ಮುಂದೆ ಹಾಡಿರ್ತಾರೆ. ಅದು ಅಂದರೆ ಆ ಒಂದು ಸಾಂಗ್ ಹಾಡುವಂಥ ಟೈಮಲ್ಲೂ ಕೂಡ ಅವ್ರು ನೀವು ನೋಡಿದ್ರೆ ಸ್ವಲ್ಪ ಹಾಡ್ತಾರೆ, ಮತ್ತೆ ಅಳ್ತಾಯಿದ್ರು, ಮತ್ತೆ ಹಾಡಿ ಮತ್ತೆ ಅಳ್ತಾಯಿದ್ರು. ಅಂದರೆ ಇವತ್ತು ಅದು ಬೇಕು ಅಂತ ಮಾಡಿದ್ದಲ್ಲ ಅವರು, ಅಂದರೆ ಎಮೋಷ್ನಲ್ ಆಗಿ ಬಂದಂಥ ಕಣ್ಣೀರು ಅವತ್ತದು. ಅಂದರೆ ಏನು ಅಂದರೆ ಉಗ್ರಂ ಮಂಜು ಕೂಡ ಗೊತ್ತಾಗಿತ್ತು ಅವತ್ತು, ಅಂದರೆ ಎಮೋಷ್ನಲ್ ಆಗಿ ಹಾಡ್ತಾ ಇದ್ದಾರೆ ಅಂತ. ಬಟ್ ಮಾರನೇ ದಿನ ಅವ್ರು ಯಾವ ಯುವರಾಣಿ ಆಗ್ತಾರೋ ಅದನ್ನು ಪರ್ಸ್ನಲಿ ತೊಗೊಂಡು ಇನ್ಫ್ಯಾಕ್ಟ್ ಏನು ಗೊತ್ತಾ, ಪದೇ ಪದೇ ಅದೇ ಹಾಡನ್ನೇ ಹಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅವರು. ಆ ಒಂದು ಅಂದರೆ ಆ ಒಂದು ಮಣ್ಣಿನ ಅಸ್ತ್ರ ಟಾಸ್ ರದ್ದಾಗುತ್ತಲ್ಲ, ಅದು ರದ್ದಾದ್ಮೇಲೂ ಕೂಡ ಅದೇ ಹಾಡು ಹಾಡ್ತಾರೆ. ಊಟ ನಕ್ಷೆ ಎಲ್ಲ ಜೋಡಿಸಿ ಒಂದು ಕೀ ತೊಗೊಂಬಂದು ಅವ್ರನ್ನ ಓಪನ್ ಮಾಡ್ತಾರಲ್ಲ, ಅಲ್ಲಿ ಗೆದ್ದಾಗ ಆ ಒಂದು ಬಾಲ್ಕನಿ ಮೇಲೆ ಹೋಗಿ ಪಿಸ್ತೂಲಿಂದ ಒಂದು ಅಂದರೆ ಒಂದು ಗುಂಡು ಹಾರಿಸೋದಂತ ಇರುತ್ತೆ. ಅಂದರೆ ಅವ್ರು ಬಂದೂಕು ತೊಗೊಂಬಿಟ್ಟು ಏನೋ ಗುಂಡು ಹಾರಿಸೋದಿರುತ್ತೆ, ಅಲ್ಲೂ ಕೂಡ ಅದೇ ಆಟ ಆಡ್ತಾರೆ. ನನಗಂತೂ ಅದು ಹಾಡಿದಾಗ ತುಂಬ ಬೇಜಾರಾಗಿತ್ತು ನನಗೆ. ಯಾಕಂದರೆ ಡೆಫಿನೆಟ್ಲಿ ಅಂದರೆ ಪರ್ಸ್ನಲ್ ಹಿಟ್ ಆಗೇ ಆಗುತ್ತೆ, ಅದು ಹರ್ಟು ಕೂಡ ಆಗುತ್ತೆ, ಹಿಟ್ ಕೂಡ ಆಗುತ್ತೆ ನಿಜವಾಗ್ಲೂ. ಅಂದರೆ ತುಂಬ ಜೆನ್ಯೂನಾಗಿ ಹಾಡಿದಂಥ ಹಾಡದ ಅವತ್ತು ಅವರು.
ತಪ್ಪು ಅಂತ ಅನ್ನಿಸ್ತು ಉಗ್ರಂ ಮಂಜು ಅವ್ರು ಮಾಡಿದ್ದು. ಬಟ್ ಅದಕ್ಕೆ ಸಪೋರ್ಟ್ ಮಾಡಿದವರು ಗೌತಮ್ ಅವರು. ಅಂದರೆ ಉಗ್ರಂ ಮಂಜು ಇವಾಗ ಏನೇ ಒಂದು ಮಾಡ್ತಾ ಇದ್ದಾರೆ ಅಂತಂದರೂ ಕೂಡ ಬೆಸ್ಟ್ ಎಕ್ಸಾಂಪಲ್ ಅಂತ ನೀವು ಅವತ್ತು ನೋಡಿದ್ರೆ, ಅಂದರೆ ಉಗ್ರಂ ಮಂಜು ಬೆಡ್ರೂಮಲ್ಲಿ ಕೂತ್ಕೊಂಡು, ಅಂದ್ರೆ ಆ ಪಿಲ್ಲೋ ಇರುತ್ತೆ, ಆ ಪಿಲ್ಲೋ ಮೇಲೆ ಮೋಸಗಾತಿ ಅಂತ ಬರೆದಿರ್ತಾರೆ ಅವರು. ಅದನ್ನು ಬಂದು ಗೌತಮ್ ಅವ್ರಿಗೆ ಕರೆ ತೋರಿಸ್ದಾಗ ಅವರು ತಪ್ಪು ಅಂತ ಹೇಳಲ್ಲ, ಅದನ್ನ ಸುಮ್ಮನೆ ಇರ್ತಾರೆ ಅವ್ರು, ನಕ್ಕೊಂಡು ಸುಮ್ಮನೆ ಆಗ್ಬಿಡ್ತಾರೆ ನಗ್ತಾ ನಗ್ತಾನೆ. ಸೊ ಡೆಫಿನೆಟ್ಲಿ ತಪ್ಪು ಅದು. ಪರ್ಸ್ನಲಿ ತೊಗೊಂಡಿದ್ದು ಉಗ್ರಂ ಮಂಜು, ಗೌತಮಿ ಅವರಿಬ್ಬರು ಪರ್ಸ್ನಲಿ ತೊಗೊಂಡಿದ್ದು. ಯಾಕಂದರೆ ಮೊದಲು ಮೂರು ಜನನೂ ಕೂಡ ಅದೇ ಫ್ರೆಂಡ್ಶಿಪ್ ತುಂಬ ಚೆನ್ನಾಗಿತ್ತು. ಬಟ್ ಇವಾಗ ಅವ್ರು ಈಚೆ ಬಂದ ಮೇಲೆ ಆ ರೀತಿ ಆಗ್ತಾಯಿದೆ ಗೈಸ್. ನನಗೆ ಅಂದರೆ ಏನು ಗೊತ್ತು, ನನಗೆ ಸೀಸನ್ 10ಗೂ ಮತ್ತು ಈ ಒಂದು ಸೀಸನ್ 11ಗೂ ಅಂದರೆ ಏನು ಗೊತ್ತು, ಹೊಂದಾಣಿಕೆ ಆಗಿದೆ ಏನು ಗೊತ್ತಾ? ನೀವು ಸ್ಟಾರ್ಟಿಂಗಲ್ಲೂ ಕೂಡ ನೋಡಿದ್ರೆ ಕಾರ್ತಿಕ್, ತನಿಷಾ, ಸಂಗೀತ ಮೂರು ಜನ ಕೂಡ ಜೊತೆಗೆ ಇರ್ತಾಯಿದ್ರು. ಅದಾದಮೇಲೆ ಸಂಗೀತ ಅವರು ಜಗಳಾಡಿ ಈಚೆ ಬರ್ತಾರೆ. ಇಲ್ಲೂ ಕೂಡ ಅದೇ ರೀತಿ ಆಗಿತ್ತು. ಅಂದರೆ ಸ್ಟಾರ್ಟಿಂಗಲ್ಲಿ ಎಷ್ಟಪ್ಪ ಒಂದು 5-6 ವಾರಗಳ ಕಾಲ ಉಗ್ರಂ ಮಂಜು, ಮೋಕ್ಷಿತ ಮತ್ತು ಗೌತಮ್ ಮೂರು ಜನ ಕೂಡ ಜೊತೆಗಿದ್ರು. ಇವಾಗ ನಮ್ಮ ಮೋಕ್ಷಿತ ಅವರು ಈಚೆ ಬಂದಿದ್ದಾರೆ. ಸೊ ಅಂದರೆ ಹೊಂದಾಣಿಕೆ ಆಯಿತು ಅಂತ ಅನ್ಸುತ್ತೆ ಗೈಸ್. ಅದಾದಮೇಲೆ ಹೆಂಗೆ ಗೊತ್ತಾ, ರಜತ್ ಅವರು ಕೂಡ ಸ್ವಲ್ಪ ಪರ್ಸ್ನಲಿ ತೊಗೊಂಡ್ರು ಅಂತ ಅನಿಸ್ತು ನನಗೆ. ಏನಕ್ಕೆ ಅಂತಂದರೆ ಆ ಒಂದು ಕ್ಯಾಪ್ಟನ್ಸಿ ಟಾಸ್ಕಿಂದ ರಜತ್ ಅವ್ರನ್ನ ಈಚೆ ಇಡ್ತಾರಲ್ಲ ಉಗ್ರಂ ಮಂಜು ಅವರು. ಸೊ ಬಿಗ್ ಬಾಸ್ ಅಂದರೆ ಮೋಕ್ಷಿತ ಮತ್ತು ಉಗ್ರಂ ಮಂಜು ಅಂದರೆ ಅವರಿಬ್ಬರು ಕೂಡ ಅಪೋಸಿಟ್ ತಂಡದಿಂದ ಒಬ್ಬೊಬ್ಬ ಸ್ಪರ್ಧಿನ ಕ್ಯಾಪ್ಟನ್ಸಿ ಟಾಸ್ಕಿಂದ ಈಚೆ ಇಡಬೇಕು ಅಂತ ಬಂದಾಗ ಮೋಕ್ಷಿತ ಅವ್ರು ಬಂದು ತ್ರಿವಿಕ್ರಮರ್ನ ಈಚೆ ಇಡ್ತಾರೆ, ಮತ್ತು ಉಗ್ರಂ ಮಂಜು ಬಂದು ರಜತ್ ಅವ್ರನ್ನ ಈಚೆ ಇಡ್ತಾರೆ. ಅಲ್ಲಿ ರಜತ್ ಅವ್ರು ಏನು ಗೊತ್ತಾ, ಒಂದು ಸ್ಟೇಟ್ಮೆಂಟ್ ಯೂಸ್ ಮಾಡ್ತಾರೆ. ಏನಪ್ಪ ಅಂದರೆ ಏನು ಇವಾಗ ಸೆಡೆ ಥರ ಆಟ ಆಡೋದು ಮತ್ತು ರೋಗಿಷ್ಟ ಅಂದ್ಬಿಟ್ಟು ಒಂದು ವರ್ಡ್ ಯೂಸ್ ಮಾಡ್ತಾರೆ. ಅಂದರೆ ಆ ವರ್ಡ್ ಅವ್ರು ಹೇಳಿದ ಯಾರ ಮುಂದೆ ಅಂದರೆ ಮೋಕ್ಷಿತ, ಐಶ್ವರ್ಯ ಮತ್ತು ಅಲ್ಲಿ ಶಿಶಿರ್ ಅವರು ಇರ್ತಾರೆ. ತಪ್ಪು ಅದು ಕೂಡ ರೋಗಿಷ್ಟ ಅನ್ನೋವಂಥ ವರ್ಡ್. ಯಾಕಂದರೆ ಅವ್ರು ಕೊಟ್ಟಿರುವಂಥ ಒಂದು ಸ್ಥಾನನೇ ಆ ರೀತಿಯಾಗಿತ್ತು. ರಾಜ ಅಂದಮೇಲೆ ಡೆಫಿನೆಟ್ಲಿ ಅಂದರೆ ರೂಮಲ್ಲಿ ಇರಬೇಕು ಅಥವಾ ಅಂದರೆ ಆರಾಮಾಗಿರಬೇಕು, ತಿನ್ಕೊಂಡು ಉಣ್ಕೊಂಡು ಅಂದರೆ ಆರಾಮಾಗಿ ತಿಂದು ಊಟ ಎಲ್ಲ ಮಾಡ್ಕೊಂಡು ಆರಾಮಾಗಿರೋ ಥರನೇ ಒಂದು ಕ್ಯಾರೆಕ್ಟರ್ ಅವ್ರದ್ದು. ರೋಗಿಷ್ಟ ಅನ್ನೋದೆಲ್ಲ ಸ್ವಲ್ಪ ಹಾರ್ಶ್ ವರ್ಡ್ ಆಯಿತು ಅಂತ ನನ್ನ ಒಂದು ಒಪಿನಿಯನ್ನು. ಸೊ ಡೆಫಿನೆಟ್ಲಿ ಈ ಒಂದು ವರ್ಡನ್ನು ಕೂಡ ಕಿಚ್ಚ ಸುದೀಪ್ ಡಿಸ್ಕಸ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಸೊ ಅಂದರೆ ಪರ್ಸ್ನಲಿ ತೊಗೊಂಡವರು ಡೆಫಿನೆಟ್ಲಿ ಮೋಕ್ಷಿತ ಇವರು, ಉಗ್ರಂ ಮಂಜು ಅವರು ಮತ್ತು ಗೌತಮಿ ಅವರು. ಮತ್ತು ನೋವಾಗಿದ್ದು ಡೆಫಿನೆಟ್ಲಿ ಮೋಕ್ಷಿತ್ ಅವರಿಗೆ ನೋವಾಯಿತು. ಯಾಕಂದ್ರೆ ತುಂಬ ಸತಿ ಹತ್ತಿದ್ದಾರೆ ಅವರು ಗೈಸ್. ಅಂದರೆ ಅವ್ರು ಇನ್ನೂ ಒಂದು ವರ್ಡ್ ಏನು ಕೂಡ ಹೇಳ್ತಾರೆ ಗೊತ್ತಾ, ಅಲ್ಲಿ ಪದೇ ಪದೇ ಆ ಹಾಡನ್ನ ಅವ್ರು ಇವ್ರಿಗೆ ಅಸಹ್ಯ ಮಾಡೋಕ್ಕೆ ಅಥವಾ ಏನು ಗೊತ್ತಾ, ಇವ್ರಿಗೆ ಒಂದು ಟಾಂಟ್ ಮಾಡೋ ಥರ ಆ ಒಂದು ಹಾಡನ್ನ ಹೇಳ್ತಾ ಇರುವಾಗ ಈ ಬಿಗ್ ಬಾಸ್ ಅಂದರೆ ಇವತ್ತು ಬಿಗ್ ಬಾಸ್ ಜರ್ನಿ ಮುಗಿಯೋರು ಕೂಡ ನಾನು ಆ ಹಾಡನ್ನ ಮತ್ತೆ ಹಾಡೋದಿಲ್ಲ ಅನ್ನೋಂಥ ಅಂತ ಕೂಡ ಹೇಳ್ತಾರೆ ಅವರು. ತುಂಬ ಬೇಜಾರಾಯ್ತು. ಯಾಕಂದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಅಂತ ಹಾಡು, ತುಂಬ ಚೆನ್ನಾಗಿ ಹಾಡಿದ್ರು ಅವರು ಕೂಡ. ಇನ್ಫ್ಯಾಕ್ಟ್ ಜಾಸ್ತಿ ಪರ್ಸ್ನಲ್ ಆಗೋಯ್ತಲ್ಲಿ. ಸೊ ಡೆಫಿನೆಟ್ಲಿ ಇವತ್ತಿನ ಒಂದು ಎಪಿಸೋಡಲ್ಲಿ ಕಿಚ್ಚ ಸುದೀಪ್ ಅವರು ಉಗ್ರಂ ಮಂಜು ಅವರು 100% ಕ್ಲಾಸ್ ತೊಗೊತಾರೆ. ಅಂದರೆ ಅವರು ಯಾವ ರೀತಿ ಮಾಡಿದ್ರಲ್ಲ ಅವ್ರಿಗೆ. ಸೊ ನೋಡೋಣ ಏನೇನಾಗುತ್ತೆ ಅಂದ್ಬಿಟ್ಟು. ಬಟ್ ಏನು ಮಾಡೋಕ್ಕಾಗಲ್ಲ ಗೈಸ್, ಬಿಗ್ ಬಾಸ್ ಆಟ ಅಂದಮೇಲೆ ಇದೇ ರೀತಿ ಆಗಿರುತ್ತೆ. ಅಲ್ಲಿ ಅಂದರೆ ಅಳು ಅಂದರೆ ಏನು ಗೊತ್ತಾ, ಅಲ್ಲಿ ಅಳುನೂ ಬರುತ್ತೆ, ನಗುನೂ ಬರುತ್ತೆ. ಟಾಸ್ಕ್ ಆಡಬೇಕು, ಫಿಸಿಕಲಿ ಟಾಸ್ಕ್ ಆಡಬೇಕು, ಮೆಂಟಲಿ ಆಡಬೇಕು, ವಾದನ ಮಾಡಬೇಕು, ಎಲ್ಲನೂ ಮಾಡಬೇಕಾಗತ್ತೆ. ಸೊ ಈ ರೀತಿ ಕೂಡ ಆದಾಗ ಏನು ಮಾಡೋಕ್ಕಾಗಲ್ಲ, ಬಿಗ್ ಬಾಸ್ ಮನೆ ಅದು. ಸೊ ಇವತ್ತು ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಮತ್ತೆ ಅಂದರೆ ಈ ವಾರ ಮನೆಯಿಂದ ಯಾರು ಈಚೆ ಹೋಗಬೇಕು ನಿಮ್ಮ ಪ್ರಕಾರ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ವೋಟ್ಸ್ಗಳ ಪ್ರಕಾರ ಅಂತ ಬಂದಾಗ ಚೈತ್ರ ಹೋಗ್ತಾರೆ ಅಂತ ನಾನು ಹೇಳಿದ್ದೆ. ಬಟ್ ಬಿಗ್ ಬಾಸ್ ಅವ್ರು ಡೆಫಿನೆಟ್ಲಿ ಚೈತ್ರವ್ರನ್ನ ಈ ವಾರ ಮನೆಯಿಂದ ಈಚೆ ಕಳಿಸಲ್ಲ. ಮೇ ಬಿ ಐಶ್ವರ್ಯ ಅಥವಾ ಶೋಭಾ ಅವರಿಬ್ಬರಲ್ಲಿ ಯಾರಾದರೂ ಒಬ್ಬರನ್ನ ಕಳಿಸ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಸಿಗೋಣ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.